Operation Sindoor न्याय की अखंड प्रतिज्ञा है कि हमारी बहनों बेटियों के माथे से सिंदूर हटाने का अंजाम क्या होता है। भारत ने पहले 3 दिनों में ही Pakistan को इतना तबाह कर दिया जिसका उसे अंदाजा भी नहीं था। भारत की आक्रामक कार्रवाई के बाद Pakistan बचने के रास्ते खोजने लगा।
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿನ್ನೆ Narendra Modi ಯವರು 8 ಗಂಟೆಗೆ ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಆಪರೇಷನ್ ಸಿಂಧೂರದ ನಂತರದಲ್ಲಿ ಹಾಗೆ Pakistan ದ ದಾಳಿಯ ನಂತರದಲ್ಲಿ, ಜೊತೆಗೆ ಸೀಸ್ ಫೈರ್ ಅಥವಾ ಯುದ್ಧ ವಿರಾಮದ ನಂತರದಲ್ಲಿ Narendra Modi ಯವರ ಮಾತು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅಷ್ಟಕ್ಕೂ Narendra Modi ಯವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. ಇದ್ರ ಜೊತೆಗೆ ಆಪರೇಷನ್ 3.0 ಪ್ರಾರಂಭ ಆಗಿದ್ಯಾ, ಹಾಗೆ ಭಾರತ, ಅದರಲ್ಲೂ ಕೂಡ Narendra Modi ಯವರು Pakistan ದ ಉಗ್ರರನ್ನ ಸದೆ ಬಡಿಯುವ ತನಕ ನಿಲ್ಲೋದಿಲ್ಲ ಅನ್ನುವಂತಹ ಶಪಥವನ್ನ ಮಾಡಿದಾರಾ? ಏನೋ ಟ್ರಂಪ್ ಕಾರ್ಡ್ ಹಿಟ್ಕೊಂಡು ಆಟಾಡಿಸುತ್ತಲ್ವಾ ಇಡೀ ಪ್ರಪಂಚವನ್ನೇ. ಅಂದ್ರೆ ಒಂದು ನ್ಯೂಕ್ಲಿಯರ್ ಅಥವಾ ಪರಮಾಣು ಅಸ್ತ್ರ ಇದೆ, ಅದನ್ನು ನಾವು ಬಳಸಿ ಬಿಡ್ತೀವಿ ಅನ್ನುವಂತಹ ಒಂದು ಟ್ರಂಪ್ ಕಾರ್ಡನ್ನು ಇಟ್ಕೊಂಡು ಜಗತ್ತಿಗೆ ಆಟಾಡಿಸುವಂತಹ ಆಲೋಚನೆಯನ್ನು ಹೊಂದಿದೆಯಲ್ವಾ Pakistan. ಇದಕ್ಕೆ Narendra Modi ಯವರು ಏನನ್ನ ಉತ್ತರ ಕೊಟ್ಟಿದ್ದಾರೆ, ಇದೆಲ್ಲವನ್ನ ಕುರಿತು ನೋಡ್ತಾ ಬರೋಣ ಬನ್ನಿ. ಸ್ನೇಹಿತರೆ, Narendra Modi ಯವರು ಮೊದಲಿಗೆ ನಮ್ಮ ಭಾರತದ ಪರಾಕ್ರಮಿ ಸೇನೆ, ನಮ್ಮ ಭಾರತದ ವೀರ ಯೋಧರಿಗೆ, ಸಶಸ್ತ್ರ ಬಲಕ್ಕೆ, ಹಾಗೆ ನಮ್ಮ ಭದ್ರತಾ ಪಡೆಗಳಿಗೆ, ನಮ್ಮ ಸೈಂಟಿಸ್ಟ್ಗಳಿಗೆ, ವಿಜ್ಞಾನಿಗಳಿಗೆ ಎಲ್ಲ ಭಾರತೀಯರ ಪರವಾಗಿ ಸೆಲ್ಯೂಟ್ ಮಾಡ್ತೀನಿ ಅಂತ ಹೇಳಿ Narendra Modi ಹೇಳಿದ್ದಾರೆ. ಇನ್ನು ನಮ್ಮ ವೀರ ಸೈನಿಕರು ಆಪರೇಷನ್ ಸಿಂಧೂರ್ ಅನ್ನುವಂತಹ ಒಂದು ನಿರ್ದಿಷ್ಟ ಗುರಿಯನ್ನ ಇಟ್ಕೊಂಡು ಅವರ ಮೇಲೆ ದಾಳಿ ಮಾಡಲಿಕ್ಕೆ, ಹಾಗೆ ಆ ದಾಳಿಯಲ್ಲಿ ವಿಜಯಿ ಆಗ್ಲಿಕ್ಕೆ ಅಸಾಮಾನ್ಯ ಶೌರ್ಯದ ಪ್ರದರ್ಶನವನ್ನ ಮಾಡಿದ್ದಾರೆ ನಮ್ಮ ಸೈನಿಕರು. ನಾನು ಇವರ ವೀರತ್ವಕ್ಕೆ, ಸಾಹಸಕ್ಕೆ, ಪರಾಕ್ರಮಕ್ಕೆ ಇಂದಿನ ದಿನವನ್ನ ಅವರಿಗಾಗಿಯೇ ಇಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಅಂತ ಹೇಳಿ Narendra Modi ಹೇಳಿರುವಂಥದ್ದು. ಇನ್ನು ನಮ್ಮ ಪ್ರತಿಯೊಬ್ಬ ತಾಯಿ, ಪ್ರತಿಯೊಬ್ಬ ಸಹೋದರಿ ಮತ್ತು ದೇಶದ ಪ್ರತಿಯೊಬ್ಬ ಮಗಳಿಗೂ ಕೂಡ ಇದನ್ನ ಸಮರ್ಪಣೆಯನ್ನ ಮಾಡ್ತೇನೆ. 22 ಏಪ್ರಿಲ್ Pahalgam ನಲ್ಲಿ ಉಗ್ರರ ದಾಳಿಯಾಯಿತು. ಉಗ್ರರು ಮಾಡಿದಂತಹ ಈ ಒಂದು ಹೀನ ಕೃತ್ಯಕ್ಕೆ ಇಡೀ ದೇಶವೇ ಆಕ್ರೋಶಗೊಂಡಿತ್ತು. ತಮ್ಮ ವೆಕೇಶನ್ ಅನ್ನ ಅಥವಾ ತಮಗೆ ಸಿಕ್ಕಂತಹ ಒಂದು ಬೇಸಿಗೆ ರಜೆಯನ್ನ ಕಳೀಲಿಕ್ಕೆ ಹೋದಂತಹ, ಹಾಗೆ ತಮ್ಮ ಕುಟುಂಬದ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದಂತಹ ಕುಟುಂಬದವರನ್ನ ಅವರ ಪತ್ನಿಯರು, ಮಕ್ಕಳ ಎದುರು ನಿಮ್ಮ ಧರ್ಮ ಯಾವುದು, ನೀವು ಹಿಂದುವೋ ಮುಸ್ಲಿಮೋ ಅಂತ ಕೇಳಿ, ಮುಸ್ಲಿಂ ಆಗಿದ್ರು ಕೂಡ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಪ್ಯಾಂಟ್ ಬಿಚ್ಚಿ ನೋಡಿ ಅವರು ಹಿಂದುವಾಗಿದ್ರೆ ಅವರನ್ನ ಅತ್ಯಂತ ಹೀನಾಯವಾಗಿ ಸಾಯಿಸ್ಬಿಟ್ರು. ಇದೊಂದು ರೀತಿಯಲ್ಲಿ ಅತ್ಯಂತ ಭೀಕರವಾದ, ಅತ್ಯಂತ ಕೆಟ್ಟದಾದ ಹಾಗೆ ಅತ್ಯಂತ ಬೀಭತ್ಸ್ಯ ಕೃತ್ಯವಾಗಿದೆ. ಇದು ದೇಶದ ಒಂದು ಒಳ್ಳೆಯ ಇಮೇಜನ್ನು ಮುರಿಯುವಂತಹ ಪ್ರಯತ್ನವಾಗಿತ್ತು. ನನ್ನ ಪಾಲಿಗೆ ಇದು ವೈಯಕ್ತಿಕವಾಗಿ ಈ ಹಿಂಸೆ ಅತ್ಯಂತ ತುಂಬ ದೊಡ್ಡದಾಗಿತ್ತು. ನಾನು ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೆ. ಈ ಉಗ್ರ ದಾಳಿಯ ನಂತರ ಇಡೀ ದೇಶವೇ ಒಂದೇ ಸ್ವರದಲ್ಲಿ ಏನು ಹೇಳ್ತಾ ಇದ್ರು ಅಂತ ಅಂದರೆ, ಉಗ್ರವಾದದ ವಿರುದ್ಧ ಖಡಕ್ ಕ್ರಮವನ್ನು ತೆಗೆದುಕೊಳ್ಬೇಕು, ಅವರನ್ನು ಬೇರು ಸಮೇತ ಕಿತ್ತು ಹಾಕಬೇಕು, ರಕ್ತಕ್ಕೆ ರಕ್ತ ಉತ್ತರ ಬರಬೇಕು ಅಂತ ಹೇಳಿ ಇಡೀ ದೇಶ ಒಂದೇ ಸ್ವರದಲ್ಲಿ ಉಚ್ಚರಿಸ್ತಾ ಇತ್ತು. ನಾವು ಉಗ್ರಗಾಮಿಗಳನ್ನು ಮಣ್ಣು ಮುಕ್ಕಿಸ್ಲಿಕ್ಕೆ ಭಾರತೀಯ ಸೇನೆಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ವಿ. ಇವತ್ತು ಎಲ್ಲ ಉಗ್ರರು, ಉಗ್ರ ಸಂಘಟನೆಗಳು ನಮ್ಮ ಸಹೋದರಿಯರ ಹಣೆಯಿಂದ ಸಿಂಧೂರ ತೆಗೆದ್ರೆ, ಸಿಂಧೂರವನ್ನು ಅರಳಿಸಿದ್ರೆ ಪರಿಣಾಮ ಏನಾಗುತ್ತೆ, ಯಾವ ಮಟ್ಟಕ್ಕೆ ಭಾರತ ಹೋಗುತ್ತೆ ಅನ್ನುವಂಥದ್ದನ್ನ ತಿಳಿದುಕೊಂಡಿದ್ದಾರೆ. ಇನ್ನು Operation Sindoor ಕೇವಲ ಹೆಸರಲ್ಲ, ಇದು ದೇಶದ ಕೋಟಿ ಕೋಟಿ ಜನರ ಭಾವನೆಯ ಪ್ರತಿಬಿಂಬವಾಗಿದೆ. Operation Sindoor ನ್ಯಾಯದ ಅಖಂಡ ಪ್ರತಿಜ್ಞೆಯಾಗಿದೆ. ಮಾರ್ಚ್ 6ರ ರಾತ್ರಿ, ಮಾರ್ಚ್ 7ರ ಬೆಳಗ್ಗೆ ಇಡೀ ವಿಶ್ವವೇ ಈ ಪ್ರತಿಜ್ಞೆಯ ಪ್ರತಿಫಲ ಏನಾಗಿರುತ್ತೆ, ಯಾವ ರೀತಿಯ ಕ್ರಮವನ್ನು ಭಾರತ ತೆಗೆದುಕೊಂಡಿದೆ ಅನ್ನುವಂಥದ್ದನ್ನು ನೋಡಿದ್ದಾರೆ. ಇನ್ನು ಉಗ್ರರ ಅಡಗುದಾಣದ ಮೇಲೆ ಪ್ರಹಾರವನ್ನ ನಡೆಸಿ ಉಗ್ರರು ಕನಸಿನಲ್ಲೂ ಕೂಡ ಯೋಚಿಸಬಾರದು ಭಾರತ ಈ ರೀತಿಯಾಗಿ ಮಾಡುತ್ತೆ ಅಂತ ಹೇಳಿಬಿಟ್ಟು ಆ ರೀತಿಯಾದ ನಿರ್ಧಾರವನ್ನ ನಾವು ತೆಗೆದುಕೊಂಡಿದ್ವಿ. Pakistan ಗಡಗಡ ಅಂತ ಹೇಳಿ ನಡುಗಿ ಹೋಗಿದೆ. ಇನ್ನು Pakistan ದಲ್ಲಿ ಉಗ್ರರ ಅಡಗುದಾಣಗಳ ಮೇಲೆ ಭಾರತದ ಮಿಸೈಲ್ಗಳು ಅಪ್ಪಳಿಸಿದ್ವು, ಭಾರತದ ಡ್ರೋನ್ಗಳು ಹೊಡೆದ್ವು. ಉಗ್ರ ಸಂಘಟನೆಗಳು ಮಾತ್ರ ಅಲ್ಲ, ಅವರು ಭಾರತದ ಮೇಲೆ ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ವಾ, ಅದೆಲ್ಲವೂ ಮುರಿದು ಬಿತ್ತು. ವಿಶ್ವದ ಯಾವ ಭಾಗದಲ್ಲಿ ದಾಳಿಯಾಗಿತ್ತೋ ಎಲ್ಲ ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಆತಂಕವಾದಿಗಳ ಹೆಸರು ಜೋಡಿಸ್ಕೊಂಡಿತ್ತು. ಉಗ್ರರು ನಮ್ಮ ಸಹೋದರಿಯರ ಸಿಂಧೂರವನ್ನು ಅಳಿಸಿದ್ರು. ಅದಕ್ಕೆ ಭಾರತ ಉಗ್ರರ ಹೆಡ್ ಕ್ವಾರ್ಟರ್ಸನ್ನೇ ಉಡಾಯಿಸ್ಬಿಡ್ತು. ಭಾರತದ ದಾಳಿಗೆ ನೂರಾರು ಉಗ್ರರು ಪ್ರಾಣವನ್ನು ಕಳೆದುಕೊಂಡ್ರು. ಹಲವು ಉಗ್ರರು Pakistan ದಲ್ಲೇ ರಾಜಾರೋಷವಾಗಿ ತಿರುಗಾಡಿಕೊಂಡಿದ್ರು. ಅವರನ್ನ ಭಾರತ ಒಂದೇ ಏಟಿಗೆ ಇನ್ನಿಲ್ಲ ಅಂತ ಅನಿಸ್ಬಿಡ್ತು. ಭಾರತದ ಈ ಕಾರ್ಯಕ್ಕೆ Pakistan ಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ನಿರಾಸೆ ಆಯಿತು, ಹತಾಶೆಗೊಳಗಾಯಿತು. ಇದೇ ಕಾರಣಕ್ಕೆ ಇನ್ನೊಂದು ದುಸ್ಸಾಹಸವನ್ನ ಮಾಡಲಿಕ್ಕೆ ಯೋಚಿಸಿತು. ಇನ್ನು ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಭಾರತಕ್ಕೆ ನೆರವು ನೀಡುವ ಬದಲು ಭಾರತದ ಮೇಲೆಯೇ ದಾಳಿ ಮಾಡಲಿಕ್ಕೆ ಆರಂಭಿಸಿತು. ನಮ್ಮ ಶಾಲಾ, ಕಾಲೇಜು, ಗುರುದ್ವಾರ, ಮಂದಿರಗಳು, ಸಾಮಾನ್ಯ ನಾಗರಿಕರ ಮನೆಗಳ ಮೇಲೂ ಕೂಡ Pakistan ಗುರಿಯಾಗಿಸ್ತು. Pakistan ನಮ್ಮ ಸೈನಿಕರನ್ನ ಗುರಿಯಾಗಿಸ್ತು. ಆದರೆ ಅವರ ಸ್ಥಿತಿ ಏನಾಯಿತು ಅಂತ ಹೇಳಿ ನಿಮ್ಮ ಕಣ್ಣ ಮುಂದೆಯೇ ಇದೆ. ಅವರ ಆಲೋಚನೆಗಳೆಲ್ಲ ನೆಲಕಚ್ಚಿ ಹೋಯಿತು ಅಂತ ಹೇಳಿ Narendra Modi ಆರ್ಭಟಿಸಿದ್ದಾರೆ. ಇನ್ನು ಭಾರತದ ಸಶಕ್ತ ಏರ್ ಡಿಫೆನ್ಸ್ ಸಿಸ್ಟಮ್ Pakistan ದ ಡ್ರೋನ್ ಮಿಸೈಲ್ಗಳನ್ನ ನಮ್ಮ ಭಾರತದ ನೆಲ ಮುಟ್ಟುವ ಮುಂಚೆಯೇ ಆಕಾಶದಲ್ಲಿಯೇ ಅವುಗಳನ್ನ ಹೊಡೆದುರುಳಿಸಲಾಯಿತು. ಮುಂದೆ ಏನಾದರೂ ಭಾರತದ ಮೇಲೆ ಉಗ್ರರಿಂದ ದಾಳಿ ಆಯಿತು ಅಂತ ಆದರೆ ನಮ್ಮದೇ ರೀತಿಯಲ್ಲಿ ನಾವು ತಕ್ಕ ಉತ್ತರವನ್ನ ಕೊಡ್ತೀವಿ. ಯಾವುದೇ ಜಾಗಕ್ಕೆ ಹೋಗಿ ಆದ್ರೂ ಸರಿ ಉಗ್ರರನ್ನ ಇನ್ನಿಲ್ಲ, ಅವರನ್ನ ನಿರ್ನಾಮ ಮಾಡಿ ಬರ್ತೀವಿ, ಅವರನ್ನ ಬಗ್ಗು ಬಡಿತೀವಿ. ಹಾಗೆ Pakistan ಏನು ನ್ಯೂಕ್ಲಿಯರ್ ವೆಪನ್ ಇದೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡುತ್ತಲ್ಲ, ಅದನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ ಅಂತ ಹೇಳಿ Narendra Modi ಗುಡುಗಿದ್ದಾರೆ. ಇನ್ನು ಭಾರತದ ಉದ್ದೇಶ ಸ್ಪಷ್ಟವಾಗಿದೆ. ಉಗ್ರವಾದ ಹಾಗೆ ಮಾತುಕತೆ ಒಂದೇ ಸಮಯಕ್ಕೆ ಸಾಧ್ಯ ಇಲ್ಲ. ಉಗ್ರವಾದ ಮತ್ತು ವ್ಯಾಪಾರ, ನೀರು ಮತ್ತು ರಕ್ತ ಒಂದೇ ಬಾರಿ ಹರಿಸಲಿಕ್ಕೆ ಸಾಧ್ಯವಿಲ್ಲ. ಇನ್ನು ನಾನು ವಿಶ್ವಕ್ಕೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಘೋಷಣೆಯಾದ ನೀತಿ ಇದೆ. ಒಂದು ವೇಳೆ Pakistan ದಿಂದ ಮಾತುಕತೆ ಆಗ್ತದೆ ಅಂತ ಆದ್ರೆ ಅದು ಉಗ್ರವಾದದ ಬಗ್ಗೆಯೇ ಇರ್ತದೆ. Pakistan ದಿಂದ ಮಾತುಕತೆ ಆಗ್ತದೆ ಅಂತ ಆದ್ರೆ ಅದು ಪಾಕ್ ಆಕ್ರಮಿತ ಕಾಶ್ಮೀರ POK ಬಗ್ಗೆಯೇ ಆಗಿರುತ್ತೆ ಅಂತ ಹೇಳಿ Narendra Modi ಅವರು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ Narendra Modi ಅವರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಈಗ ಎರಡೂ ದೇಶಗಳು ಕದನ ವಿರಾಮವನ್ನ ಘೋಷಿಸಿದೆ. ಆದ್ರೆ ಆಪರೇಷನ್ ಸಿಂಧೂರ್ಗೆ ವಿರಾಮವನ್ನ ಕೊಡಲಾಗಿದೆ, ಆದ್ರೆ ಮುಕ್ತಾಯಗೊಳಿಸಿಲ್ಲ ಅಂತ ಹೇಳೋದ್ರ ಮೂಲಕ ಪಾಕಿಗಳ ಎದೆಗೆ ಚೂರಿ ಹಾಕಿದ್ದಾರೆ ನಮ್ಮ ಪ್ರಧಾನಿಗಳು. ಹಾಗಾಗಿ ಆಪರೇಷನ್ ಸಿಂಧೂರ 3.0 ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಏನಾದ್ರೂ ಆಪರೇಷನ್ 3.0 ನಡೆಯುತ್ತಾ ಅಂತ ಹೇಳಿ ಇದೀಗ Pakistan ಕ್ಕೆ ಪುಕ ಪುಕ ಆಗ್ತಾ ಇದೆ. ಯಾವಾಗ ಏನಾಗುತ್ತೋ, ನಾವು ಬಾಲ ಬಿಚ್ಚಿದ್ರೆ ಭಾರತ ಯಾವ ರೀತಿಯಾಗಿ ಕಟ್ ಮಾಡುತ್ತೋ ಅಂತ ಹೇಳಿ ಆಲೋಚಿಸ್ತಾ ಇದೆ. ಆದರೆ Narendra Modi ಅವರು ನಿನ್ನೆ ದೇಶವನ್ನ ಉದ್ದೇಶಿಸಿ ಈ ಮಾತನಾಡಿದಂತಹ ಮಾತುಗಳು ಪ್ರತಿಯೊಬ್ಬ ನಾಗರಿಕನಿಗೆ ಸದ್ಯಕ್ಕೆ ಒಂದು ರೀತಿಯಲ್ಲಿ ನೆಮ್ಮದಿಯನ್ನ ಕೊಟ್ಟಿದೆ. ಆದರೆ ಮುಂದಿನ ದಿನಗಳಲ್ಲಿ Pakistan ಏನು ಮಾಡುತ್ತೋ ಅದಕ್ಕೆ ತಕ್ಕ ಪ್ರತ್ಯುತ್ತರ ನಮ್ಮ ಭಾರತದಿಂದ ಹೋಗುವುದಂತೂ ಖಂಡಿತ.